ಒಂದು ಶಿಖರವನ್ನ ತಲುಪಬೇಕಾದ್ರೆ, ಎಲ್ಲರಿಗಿಂತ ಮುಂದೆ ನಾವು ಬರಬೇಕಾದ್ರೆ ಏನು ಅವಶ್ಯಕ? ನೈಪುಣ್ಯತೆ. ಯಾರು ಪ್ರವೀಣನಾಗಿರ್ತಾನೋ, ಯಾರು ನಿಪುಣನಾಗಿರ್ತಾನೋ, ಮತ್ತು ನಮ್ಮಲ್ಲಿ ಪ್ರತಿಯೊಬ್ಬನೂ ಪ್ರತಿಯೊಬ್ಬನೂ ಶಿಖರವನ್ನ ತಲುಪುವುದಕ್ಕೆ ಇಚ್ಛೆ ಪಡ್ತಾನೆ ಮತ್ತು ನಿಜವಾಗಿಯೂ ನಾವೆಲ್ಲರೂ ಇಚ್ಛೆ ಪಡಲೇಬೇಕು. ಮೊದಲನೇ ವಿಷಯ ಅದು ಫೋಕಸ್ಡ್. ಬಿ ಫೋಕಸ್ಡ್ ಅಂದ್ರೆ ಕೇಂದ್ರಿತವಾಗಿರೋದು. ಎರಡನೇ ವಿಷಯ ಗತಿಶೀಲ, ಡೈನಾಮಿಕ್ ಆಗಿರೋದು. ಯಾಕೆ ಡೈನಾಮಿಕ್ ಆಗಿರಬೇಕು? ಯಾಕಂದ್ರೆ ಎಲ್ಲಿಯವರೆಗೆ ನಾವು ಪ್ರಬುದ್ಧರಾಗಿರೋದಿಲ್ವೋ, ನಾವು ಕ್ರಿಯಾಶೀಲರಾಗಿರೋದಿಲ್ವೋ, ಗತಿಶೀಲರಾಗಿರೋದಿಲ್ವೋ, ಡೈನಾಮಿಕ್ ಆಗಿರೋದಿಲ್ವೋ, ಶಿಖರಕ್ಕೆ ಹತ್ತುವಂಥದ್ದು ಬಹಳ ಕಷ್ಟವಾಗುತ್ತೆ. ಸಂತುಲಿತ ಜೀವನ ಶೈಲಿ ಅಂದರೆ ಬ್ಯಾಲೆನ್ಸ್ಡ್ ಲೈಫ್ ಸ್ಟೈಲ್. ಈ ಮೂರು ವಿಷಯಗಳಿದೆ. ಯಾವುದೆಲ್ಲ? ಒಂದು, ಬಿ ಫೋಕಸ್ಡ್ ಅಂದ್ರೆ ಕೇಂದ್ರಿತವಾಗಿರು. ಮತ್ತು ಎರಡನೇದು ಬಿ ಡೈನಾಮಿಕ್ ಅಂದರೆ ಗತಿಶೀಲವಾಗಿರು, ಗತಿಮಾನನಾಗಿರು. ಮತ್ತು ಮೂರನೆಯದ್ದು ನಮ್ಮ ಜೀವನ ಶೈಲಿ ಏನಿದೆ ಅದನ್ನ ಸಂತುಲಿತವಾಗಿಡು. Keep your life style balanced one. ಬನ್ನಿ ಈ ಮೂರು ವಿಷಯಗಳ ಬಗ್ಗೆ ನಮ್ಮ ಟಿಪ್ಪಣಿಯನ್ನ ನೋಡೋಣ. ಮೊದಲನೇ ವಿಷಯ ಕೇಂದ್ರಿತವಾಗಿರೋದು ಅಂದರೆ ಫೋಕಸ್ಡ್ ಆಗಿರೋದು. ಅರೆ ಅಣ್ಣ, ಫೋಕಸ್ಡ್ ಯಾಕಿರಬೇಕು? ನಮಗೆ ಯಾವುದಾದ್ರೂ ಒಂದು ಗುರಿಯನ್ನ ಪ್ರಾಪ್ತಿ ಮಾಡಬೇಕು ಅಂತಾದ್ರೆ, ನಮಗೆ ಯಾವುದಾದ್ರೂ ಪ್ರಕಲ್ಪದಲ್ಲಿ ನಾವಿರಬೇಕು ಅಂತಾದ್ರೆ, ಯಾವುದಾದ್ರೂ ಪ್ರಕ್ರಿಯೆಯಲ್ಲಿ ನಾವಿರಬೇಕು ಅಂತಾದ್ರೆ, ಅದನ್ನ ಯಶಸ್ವಿಯಾಗಿ ಮಾಡಬೇಕು ಅಂತಂದ್ರೆ ಅದರಲ್ಲಿಯೇ ಕೇಂದ್ರಿತವಾಗಿರಬೇಕು. ನಮ್ಮ ಎಲ್ಲ ಧ್ಯಾನವನ್ನ, ನಮ್ಮ ಶಕ್ತಿ, ನಮ್ಮೆಲ್ಲ ಬುದ್ಧಿ ಅದರಲ್ಲೇ ಜೋಡಿಸಬೇಕು. ಅದನ್ನ ಹೇಳ್ತಾರೆ ಕೇಂದ್ರಿತವಾಗಿರೋದು ಅಂದ್ರೆ ಬಿ ಫೋಕಸ್ಡ್, ಕೇಂದ್ರಿತವಾಗಿರು. ಇದಕ್ಕಾಗಿ ಏನು ನೋಡಿ, ಇದಕ್ಕೆ ಮೊದಲನೇ ಔಷಧಿ ಮೆಡಿಟೇಷನ್, ಅಂದ್ರೆ ಧ್ಯಾನ ಮಾಡುವ ಪ್ರಕ್ರಿಯೆಯನ್ನ ಶುರು ಮಾಡಬೇಕು. ಎರಡನೇದು ಅದರ ಅಂತರ್ಗತವಾಗಿರುವಂತಹ ವ್ಯಾಯಾಮವನ್ನ ಮಾಡಬೇಕು, ಯೋಗ ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು. ಸರಿಯಾ? ಈ ವಿಷಯ ಅದರಲ್ಲಿ ಕೆಲಸಕ್ಕೆ ಬರ್ತದೆ. ಜೊತೆಗೆ ವಿಶ್ರಾಂತಿಯನ್ನು ಪಡೆದುಕೊಳ್ಬೇಕು. ಅಂದ್ರೆ ತುಂಬಾ ಜಾಸ್ತಿ ನಿದ್ದೆ ಮಾಡೋದಲ್ಲ, ಅಂದ್ರೆ ತುಂಬಾ ಕಮ್ಮಿ ಕೂಡ ನಿದ್ದೆ ಮಾಡೋದಲ್ಲ, ಸುಸ್ತಾಗುವುದೂ ಅಲ್ಲ, ಆಲಸ್ಯವನ್ನೂ ಮಾಡೋದಲ್ಲ. ಈ ಎಲ್ಲ ಸಂತುಲನೆ ಬಹಳ ಮುಖ್ಯ. ಅದರ ಜೊತೆ ಜೊತೆಗೆ ನಮ್ಮ ಮನಸ್ಸಿನಲ್ಲಿ, ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಯಾವುದಾದ್ರೂ ಪ್ರಕಾರದ ಆಹಾರವನ್ನ ನೀಡಬೇಕು. ನಮ್ಮ ದೇಹಕ್ಕೆ ಸುಸ್ತನ್ನ ಕೊಡಬಾರ್ದು. ಬನ್ನಿ ಎರಡನೇ ವಿಷಯದ ಕಡೆ ಹೋಗೋಣ. ಅದು ಬಿ ಡೈನಾಮಿಕ್.
ಅಂದ್ರೆ ಗತಿಮಾನ್, ಗತಿಶೀಲವಾಗಿರೋದು. ನೋಡಿ, ವ್ಯಾಯಾಮವನ್ನ ಮಾಡಿ, ಸರಿಯಾಗಿ ಊಟ ಮಾಡಿ, ಅಂದ್ರೆ ಪೌಷ್ಟಿಕ ಆಹಾರವನ್ನ ಪಡೆದುಕೊಳ್ಳಿ, ಸರಿಯಾದ ಆಹಾರವನ್ನ ಪಡೆದುಕೊಳ್ಳಿ. ಒಳ್ಳೆಯ ಆಹಾರವನ್ನ ಸೇವಿಸಿದ್ರೆ, ವ್ಯಾಯಾಮವನ್ನ ಮಾಡಿದ್ರೆ, ಆಟವನ್ನ ಆಡಿದ್ರೆ ಏನಾಗ್ತದೆ? ನಾವು ಗತಿಮಾನರಾಗ್ತೇವೆ, ನಾವು ಕ್ರಿಯಾಶೀಲರಾಗ್ತೇವೆ. ಆಲಸ್ಯ, ತುಂಬಾ ನಿದ್ದೆ ಮಾಡೋದು, ತುಂಬಾ ಊಟ ಮಾಡೋದು ಮತ್ತು ಸಮಯವನ್ನ ವ್ಯರ್ಥ ಮಾಡೋದು, ಇದರಿಂದ ನಾವು ಗತಿಶೀಲರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಮೂರನೆಯ ನಮ್ಮ ವಿಷಯ ಸಂತುಲಿತ ಜೀವನ ಶೈಲಿ, ಬ್ಯಾಲೆನ್ಸ್ಡ್ ಲೈಫ್ ಸ್ಟೈಲ್. ಮೊದಲು ನಾವು ಲೈಫ್ ಸ್ಟೈಲ್ನ ಅರ್ಥವನ್ನ ತಿಳಿದುಕೊಳ್ಳೋಣ. ನಾವು ಯಾವುದೇ ಪ್ರಕ್ರಿಯೆಯನ್ನ ಮಾಡ್ತೇವೋ, ಯಾವುದೇ ಕೆಲಸವನ್ನ ನಾವು ದಿನದಲ್ಲಿ ಮಾಡ್ತೇವೋ, ಅದೇ ನಮ್ಮ ಲೈಫ್ ಸ್ಟೈಲ್. ನೋಡಿ ಅಣ್ಣ, ನಾವು ಆಟ ಆಡ್ತೇವೆ, ನಾವು ಮಾತಾಡ್ತೇವೆ, ಸಿನಿಮಾ ನೋಡ್ತೇವೆ, ನಾವು ಟೆಲಿವಿಷನ್ ನೋಡ್ತೇವೆ, ಗೆಳೆಯರೊಂದಿಗೆ ಮಾತಾಡ್ತೇವೆ, ಅಪ್ಪ ಅಮ್ಮನ ಜೊತೆಗೆ ಮಾತಾಡ್ತೇವೆ, ಸ್ಕೂಲಿಗೆ ಹೋಗ್ತೇವೆ, ನಾವು ಓದ್ತೇವೆ. ಈ ಎಲ್ಲವೂ ನಮ್ಮ ಜೀವನ ಶೈಲಿಯ ಒಂದು ಭಾಗವೇ ಆಗಿದೆ. ಇದರಿಂದಲೇ ನಾವು ನಮ್ಮ ಜೀವನ ಶೈಲಿಯನ್ನು ಅರ್ಥ ಮಾಡ್ಕೊಳ್ಬಹುದು. ಈ ಪ್ರಕ್ರಿಯೆಯಲ್ಲಿ ಪ್ರತಿ ಪ್ರಕ್ರಿಯೆಯು ಕೂಡ ಸಂತುಲಿತವಾಗಿರಬೇಕು. ಅಷ್ಟೇ ಮಾಡಿ, ಎಷ್ಟು ಅವಶ್ಯಕವೋ ಅಷ್ಟು ಮಾತ್ರ ಕೆಲಸ ಮಾಡಿ, ಸರಿಯಾ? ಹೆಚ್ಚು ಅಲ್ಲ, ಕಡಿಮೆಯೂ ಅಲ್ಲ.